ಸೇಮ್ ಮನುಷ್ಯನ ಮುಖ ಹೇಗಿರುತ್ತೆ, ಮನುಷ್ಯನ ತುಟಿ ಹೇಗಿರುತ್ತೆ ನೋಡಿ. ಪದ್ಮಕಾಂಬ ಇಲ್ಲಿ ಬಂದು ಇಲ್ಲಿ ಹತ್ರ ನೋಡಪ್ಪ ಬೇಕಾದ್ರೆ. ಇಲ್ಲಿ ನಮ್ಮ ಮನುಷ್ಯನ ತುಟಿ ಹೆಂಗಿದೆಯಲ್ಲ, ನಾವ್ ಮಾತಾಡ್ಬೇಕಾದ್ರೆ ಹೆಂಗಿರುತ್ತೆ ತುಟಿ, ಇದ್ ಮಾಡ್ಬೇಕಾದ್ರೆ ನೋಡಿ ಕೆತ್ತದಂಗಿಲ್ಲ.
ಹೌದೌದೌದು ಗುರುಗಳೇ, ಕರೆಕ್ಟ್ ಕರೆಕ್ಟ್, ಹಂಗೆ ಇದೆ,
ಏನ್ ಹೇಳಿ, ಮೂರ್ತಿ ಕೆತ್ತಿರೋದಾಗಿದ್ರೆ ಬೇರೆ ತರ ಇರೋದು.
ಹಂಗೆ ಹಂಗೆ.
ಬಟ್ ಇಲ್ಲಿ ಹೆಂಗೆ ರಾಮನ ಒಂದು ಮನುಷ್ಯನ ಸ್ವರೂಪ ಸ್ವಭಾವ ಇಲ್ಲಿ ನಾವು ಎದ್ ನೋಡ್ಬೋದು.
ಹೌದೌದೌದು,
ಇಲ್ಲಿ ಅಮ್ಮನವ್ರನ್ನಾರು ನೋಡ್ಬೋದು, ಇಲ್ಲಿ ಲಕ್ಷ್ಮಣಪ್ಪವ್ರನ್ನಾರು ನೋಡ್ಬೋದು.
ನಿಜ, ಕರೆಕ್ಟ್,
ಇವ್ರು ಸ್ವಲ್ಪ ಒಳಗಡೆ ಇದೆ, ರಾಮನ ಆದೇಶ ಬೇರೆ ತರ ಇದೆ, ಅಮ್ಮನವ್ರ ಕೋಪ ಬೇರೆ ತರ ಇದೆ ಇಲ್ಲಿ.
ನಿಜ. ಹೌದೌದೌದು
ಇದು ತತ್ವ ಇಲ್ಲಿ ಇರ್ತಕ್ಕಂಥದ್ದು. ನೋಡು ಈ ಗದ್ದ ನೋಡಿ, ಇಲ್ಲಿ ಏನು ಅಂಟಿಸಿಲ್ಲ, ಏನು ಇಲ್ಲ.
ಹೌದೌದು,
ಇಲ್ಲಿ ಮುಟ್ ನೋಡ್ಬೋದು ಇಲ್ಲಿ ಕರೆಕ್ಟ್ ಆಗಿ ಅಪ್ಪನ ಇದು ಗದ್ದನ ನಮ್ಗೆ ಹೆಂಗಿದ್ಯೋ ಹಂಗೇ ಇದೆ.
ನಿಜ ನಿಜ.
ಇಲ್ಲಿ ಪೂರ್ತಿ ನೋಡಿ ದಾಡಿ
ಹೌದೌದೌದು ಹೌದು ಗುರುಗಳೇ,
ಸನ್ಯಾಸವಾಗಿ ಯಾಕೆ ಬಾಳ್ಕೊಂಡ್ ಬಂದಿರೋ ಅನ್ನೋದಕ್ಕೆ ಇದು ಲೆಕ್ಕ. ಮನುಷ್ಯ ರೂಪದಲ್ಲಿ ಇದ್ರಲ್ವೇ, ಕೂದಲು ಬಂದೇ ಬರುತ್ತೆ, ಗಡ್ಡ ಬರುತ್ತೆ, ಮೀಸೆ ಬರುತ್ತೆ.
ವಿತ್ ದಾಡಿ, ನಿಜ.
ಇದು ಲೆಕ್ಕಾಚಾರ ಇಲ್ಲಿ ನಾವು ನೋಡೋದಾರೆ ಸ್ವಾಮಿ ಅಂತ.
ಹೌದೌದೌದು ಗುರುಗಳೇ,
ಇದು ಕೆತ್ತ ಅಲ್ಲ, ಸಾಧ್ಯ ಅಲ್ಲ ಅದು, ಅದು ಲೆಕ್ಕ ಬೇರೆ. ಈ ಸ್ವಾಮಿಯ ಸ್ವರೂಪ ಬಿಟ್ಟು ಹೋಗಿರ್ತಕ್ಕಂಥದ್ದು.
ಕೆಟ್ಟಂಗ್ ಮಾಡೋದಲ್ಲ.
ನಾನು ಇಲ್ಲಿದ್ದೆ, ಈ ಗವಿಲಿ ಈ ರೂಪದಲ್ಲಿದ್ದೆ, ಕುಬ್ಜನಾಗಿ ಕುಬ್ಜ ರೂಪದಲ್ಲಿ ಸ್ವಾಮಿ ಇಲ್ಲಿ ವಾಸ ಆಗಿರ್ತಕ್ಕಂಥದ್ದು.
ಓಕೆ,
ಇಲ್ಲಿನ ಶಕ್ತಿ ಈ ರೂಪಕ್ಕೆ ಎಷ್ಟು ಬೇಕೋ ಅಷ್ಟರಲ್ಲೇ ಕೀರ್ತಿ, ಮೂರ್ತಿ ಚಿಕ್ಕದು, ಕೀರ್ತಿ ಮಾತ್ರ ದೊಡ್ಡದು ಅಂತ. ಇಲ್ಲಿಂದ ನೆಕ್ಸ್ಟ್ ಹಂಗೆ ಮುಂದೆ ಪಾದ ಬೆಳೆಸಿರುವಂಥದ್ದು. ಅಲ್ಲಿ ಬರ್ತಾರೆ, ನಾಮದ ಚಿಲ್ಮೆಗೆ ಬರ್ತಾರೆ. ನಾಮ ಚಿಲ್ಮೆಲಿ ಕೂತ್ಕೊಂಡು ಆ ಅಲ್ಲಿ ನಾಮ ತೆಗೆಯೋದಕ್ಕೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ಬೇಕಾದ್ರೆ ಗಂಗೆ ಸಿಗಲ್ಲ.
ಹಾಂ ಹಾಂ,
ತಾವು ಹೊಡಿತಾರೆ ಒಂದ್ ಬಾಣ, ಹೊಡೆದಾದ್ಮೇಲೆ ಬರುತ್ತೆ ಗಂಗೆ. ಇವತ್ತೂ ಅಷ್ಟೇನೆ. ಆ ಪಾ ಅದಕ್ಕೇನೆ ನಾಮದ ಚಿಲುಮೆ ಅಂತ, ರಾಮನ ಚಿಲುಮೆ ಅಂತ ಕರೆಯಲ್ಲ ಅದು, ನಾಮದ ಚಿಲುಮೆ ಅಂತ. ನಾಮ ಇಟ್ಕೊಳ್ಳಿಕ್ಕೆ ಹೊಡೆದಂತ ಬಾಣದ ಗಂಗೆ ಏನಿದೆ ಅದಕ್ಕೆ ನಾಮದಿಂದ, ಆ ನಾಮಕ್ಕೆ ಬಂದಂತ ಗಂಗೆಗೆ ನಾಮದ ಚಿಲುಮೆ ಅಂತ. ಚಿಲುಮೆ ಅಂದ್ರೆ ಉಕ್ಕೋದು ಅಂತ.
ಓಕೆ ಓಕೆ. ನಾವು ರಾಮ ಚಿಲುಮೆನ ನಾಮ ಚಿಲುಮೆ ಅಂತಾರೆ ಅಂತ ಅನ್ಕೊಂಡಿದ್ದೆ.
ಆಹಾ, ನಾಮದ ಚಿಲುಮೆ ಅಂತಂದ್ರೆ ಶ್ರೀರಾಮ ಪ್ರಭು ಹೇಗೆ ಶ್ರೀ ಶ್ರೀಪಾದ ತೀರ್ಥದಲ್ಲಿ ನರಸಿಂಹರು ಹೇಗೆ ಒಂದು ತೀರ್ಥ ಇಕ್ಕೊಳ್ಳಿಕ್ಕೆ ಅಂತ ನಖದಲ್ಲಿ ಕೇಳ್ತಾರೆ ಶ್ರೀಪಾದ ತೀರ್ಥವನ್ನ, ಹಾಗೆ ರಾಮರು ಬಾಣ ಹೊಡೆದೇ ಒಂದು ಅವ್ರಿಗೆ ಒಂದು ಧನುರ್ಧಾರಿ ರಾಮ ಅನ್ನೋದಕ್ಕೆ ವಿಚಾರ ಲೆಕ್ಕ ಹಾಗೆ. ಸೊ ಬಾಣ ಹೊಡೆದಾಗ ಬಂದಂತ ಗಂಗೆಗೆ ನಾಮದ ತೀರ್ಥ ಅಂತ, ನಾಮ ಇಡೋದಕ್ಕೆ ಬಂದಂತ ತೀರ್ಥವೇ ನಾಮತೀರ್ಥ ಅಂತ. ಇದು ಲೆಕ್ಕಾಚಾರ ಅಲ್ಲ. ಇದು ಆಯುಧ ಎಲ್ಲ ನೋಡಿದೀರಾ ಸೀತಮ್ಮನ್ನ?
ಇಲ್ಲ ಇಲ್ಲ.
ಎಲ್ಲ ನೋಡ್ರು ಸೀತಾಮಾತೆ ನೀಳವಾಗಿ ಆ ಹಸ್ತ ಒಂದು ಆಶೀರ್ವಾದ ಮಾಡ್ಕೊಂಡು ಒಂದು ಇದ್ ಮಾಡ್ತಾರೆ ವಿನಃ. ಇಲ್ಲಿ ಈ ದುರ್ಗಮವಾದ ಕಾಡಲ್ಲಿ ಪ್ರಭು ಏನ್ ಮಾಡ್ತಾರೆ ಅಂದ್ರೆ, ನೋಡಪ್ಪ ನೋಡಿ, ಇಲ್ಲಿ ಕೈಯಲ್ಲಿ ಏನಿದೆ ಕಾಣಿಸ್ತಾ ಇದೆಯಾ?
ಆ ಕಡೆ ಅಲ್ಲ,
ಒಂದು ಆಯುಧ ಇದೆ.
ಒಂಟಿ ಒಂಟಿ ಮೇಲೆ ಮೇಲೆ ಈ ಕಡೆ
ಶ್ರೀರಾಮಚಂದ್ರ ಪ್ರಭು, ಅಲ್ಲಿ ಲಕ್ಷ್ಮಣರು, ಇಲ್ಲಿ ಸೀತಾಮಾತೆ. ಇಲ್ಲಿ ಸೀತಾಮಾತೆಗೆ ಅಂದ್ರೆ ಕೈಯಲ್ಲಿ ಒಂದು ಆಯುಧ ಕೊಡ್ತಾರೆ.
ಈ ಕಡೆ ಈ ಕಡೆ ಆ ಕಡೆ ಒಂಟಿ ಐತಲ್ಲ ಅದು
ಯಾಕಂದ್ರೆ ಹನುಮಂತ ಇರಲ್ಲ ಇಲ್ಲಿ. ರಾಮರು ಒಳಗಡೆ ಅಲ್ಲಿ ಇಲ್ಲಿ ಹೋದಾಗ ಒಂದ್ ಲೆಕ್ಕ ಅನ್ನೋದಾದ್ರೆ, ಆ ಲಕ್ಷ್ಮಣನ ಒಂದ್ ಕಡೆ ಹೋದ್ರು ಅನ್ನೋದು.
ಒಳಗೆ ಬಿಟ್ಟು
ದೇವಿ ಇಲ್ಲಿ ಗವಿಲಿದ್ದಾಗ ಜಾಂಬವಂತರು ಜಾಸ್ತಿ ಇಲ್ಲಿ. ದೇವರಾಯನದುರ್ಗದಲ್ಲಿ ಕರಿಗಿರಿಯಲ್ಲಿ ಜಾಂಬವಂತರ ಕಾಟ ಜಾಸ್ತಿ ಇರುತ್ತೆ. ಚಿರತೆಗಳು ಅಷ್ಟೇ ಬಹಳ ಪ್ರಾಣಿಗಳಿದಾವೆ ಇಲ್ಲಿ. ಏನಂದ್ರೆ ಮನುಷ್ಯರುಗಳು ಯಾವಾಗ ಪ್ರಭು ಕಾಣ್ತಾ ಇದ್ದಾರೆ, ಬಟ್ ಕರಡಿ ಮಾತ್ರ ಬಹಳ ಇದಾವೆ. ದೇವಿಗೆ ಅದಕ್ಕೋಸ್ಕರವಾಗಿ ಈ ಒಂದು ಆಯುಧವನ್ನ ಇಟ್ಟಿರ್ತಾರೆ.
ಆತ್ಮರಕ್ಷಣೆಗೋಸ್ಕರ.
ಖಂಡಿತ ಗವಿಲಿ ಇರ್ತಾರಲ್ಲಪ್ಪ ನೋಡಿ, ಹೆಂಗ್ ದುರ್ಗಮವಾಗಿದೆ ಕಾಡಿದು. ಈ ದುರ್ಗಮವಾದ ಕಾಡು ಒಳಗಡೆ, ಈ ಸಣ್ಣ ಗವಿ ಒಳಗಡೆ ಸಡನ್ ಆಗಿ ಯಾವ್ದೋ ಒಂದು ಪ್ರಾಣಿ ಬಂದ್ರು ಎದುರು ಸಾಕಾದ್ರೂ ಆಗ್ಲಿ ಅಂತ ಒಂದು ಆಯುಧ ಅಂತ. ಯಾಕಂದ್ರೆ ದೈವಶಕ್ತಿ ಅಂತ ಒಂದು ಲೆಕ್ಕ ಏನೇ ಬೇರೆ ಆದ್ರೂ ಮನುಷ್ಯ ರೂಪದಲ್ಲಿ ಇವತ್ತು ಕಾಡಲ್ಲಿ ಸಂಚಾರ ಅಂತ ಮಾಡ್ಬೇಕಾದ್ರೆ ಆಯುಧ ಇರ್ತದೆ. ಒಂದು ಒಂದು ದೊಣ್ಣೆ ದಡಿನ ಇಟ್ಕೊಂಡು ಓಡಾಡ್ಬೇಕು.
ಎದುರ್ಸಕನ ಆಗ್ಲಿ.
ಹೌದು ಹೌದು.
ಹಾಗಾಗಿ ದೇವಿಯಲ್ಲಿ ನೀವೆಲ್ಲ ವಿಶೇಷವಾಗಿ ನೋಡ್ಬೋದು ಅಂತ ಹೇಳಿದ್ರೆ ದೇವರಾಯನ ದುರ್ಗ ನಮ್ಮ ಕರಿಗಿರಿ ಕ್ಷೇತ್ರದಲ್ಲಿ ಸೀತಾಮಾತೆಯ ಕೈಯಲ್ಲಿ ಆಯುಧ ಇದೆ, ಕರೆಕ್ಟಾ?
ಹಾಂ. ಹಾಂ. ಹೌದು ಹೌದು.
ಏನೊಂದು ಅಮ್ಮನವ್ರು ಇಲ್ಲಿ ನಿಂತಿದ್ದಾರೆ, ಆಯುಧ ಧಾರಣಿಯಾಗಿ ನಿಂತಿದ್ದಾರೆ.
ಹೌದು. ಹೌದು.
ಪ್ರಭು ಇಲ್ಲಿ ಬಾಣ, ಬಿಲ್ಲು ಬಾಣ ಸಮೇತವಾಗಿ ಇಲ್ಲಿ ಲಕ್ಷ್ಮಣರು ಕೈ ಮುಕ್ಕೊಂಡು ನಿಂತಿದ್ದಾರೆ.
ಹಾಂ.
ಇಲ್ಲಿ ಇಲ್ಲಿ ಸ್ವಲ್ಪ ಬೆಳಕು ಬಿಡಿ ಇದನ್ನ.
ಹೌದು ಹೌದು.
ಗುರುಗಳೇ, ಹನುಮಂತ ಬಂದಿರಲ್ವ ಗುರುಗಳೇ ಇಲ್ಲಿ?
ಹನುಮಂತ ಅಲ್ಲಿ ಬರ್ಬೇಕು ಬರ್ಬೇಕಾದ್ರೆ ನರಸಿಂಹನ ಬಂಡೆ ಐತಲ್ಲ ಅಲ್ಲಿ, ಅಲ್ಲಿದ್ದಾರೆ ಹನುಮಂತ.
ಹಾಂ ಹಾಂ ಹಾಂ.
ಗುರುಗಳು, ಇದು ದೇವರಾಯನ ದುರ್ಗ ಬೆಟ್ಟ ಆಯ್ತು ಅಂದರೆ ನರಸಿಂಹಸ್ವಾಮಿ ಪ್ರತಿಷ್ಠಾಪನೆ ಆದಾಗ ಆಗಿರೋದು ಇದು.
ನರಸಿಂಹರದ್ದು ಒಂದು ಲೆಕ್ಕ ಬೇರೆ. ನರಸಿಂಹರ ಇಲ್ಲಿ ಸ್ವಯಂಭೂ. ಇಲ್ಲಿ ನರಸಿಂಹರಿಗೆ ಇದು ಸ್ಥಾಪನೆ ಯಾರು ಮಾಡಿಲ್ಲ.
ಹಾಂ
ಇದು ನರಸಿಂಹ ಸಾಕ್ಷಾತ್ ಲಕ್ಷ್ಮೀ ನರಸಿಂಹ ಸ್ವರೂಪದಲ್ಲಿ ಸ್ವಾಮಿ ಇರೋದು.
ಹಾಂ ಹಾಂ
ಪೀಠ ಆ ಸ್ವಾಮಿ ಅದಕ್ಕೆ ಅದಕ್ಕೆ ಹೆಂಗೆ ಅಂತ ಹೇಳ್ತೀವಿ ಅಂದ್ರೆ ಭೂಮಿ ಮೇಲೆ ಸ್ಥಾಪನೆ ಆಗಿಲ್ಲ ಅದು ಸ್ವಾಮಿ. ಇದು ಆ ಉದ್ಭವ ಆ ಅಂದ್ರೆ ಯಾವ ತರ ಹೇಳ್ಬೇಕು ಅಂತಂದ್ರೆ ಅಂತರ್ದಲ್ಲಿರ್ತಕ್ಕಂಥ ದೈವ ಅನ್ಬೋದು.
ಹುಟ್ಟಿರೋ ಉದ್ಭವ.
ಹ್ಞೂ
ಹಾಂ.
ಮತ್ತೆ ಯಾಕೆ ಏನಂದ್ರೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಮೇಲ್ಗಡೆ ಯೋಗ ನರಸಿಂಹ ಏನಿದೆ, ಸ್ವಾಮಿಯ ಕೆಳಗಡೆ ನಾವೇನಿಲ್ಲಿ ನಾಮದ ಚಿಲ್ಮೆ ಒಳಗಡೆ ನಾಮಪಾದ ನಾಮದ ಚಿಲ್ಮೆಲಿ ಶ್ರೀರಾಮ ಇದು ನಾಮ ಚಿಲ್ಮೆ ಅಂತ ಹೇಳ್ತೀವಿ, ಅಲ್ಲಿ ನಾಮತೀರ್ಥ ಅಂತ ಹೇಳ್ತೀವಿ.
ಹ್ಞೂ ಪಾ ಹ್ಞೂ ಅಲ್ಲಿ ಪಾದತೀರ್ಥ
ಇಲ್ಲಿ ಲಕ್ಷ್ಮೀ ನರಸಿಂಹರ ಒಂದು ಕೆಳಗಡೆ ಶ್ರೀಪಾದ ತೀರ್ಥ ಅಂತ ಇದೆ.
ಪಾದತೀರ್ಥ
ಸ್ವಾಮಿ ಉಗ್ರಲ್ಲಿ ಕಿತ್ತಂತ ಗಂಗೆ
ಗುಹೆ ಒಳಗಡೆ.
ಹಾಂ.
ಸ್ವಾಮಿದು ಇವತ್ತು ಅಷ್ಟೇ, ನಿಮ್ಗೆ ಗೊತ್ತಿರೋ ವಿಚಾರ ಇದೆಯೋ ಗೊತ್ತಿಲ್ಲ, ಯೋಗ ನರಸಿಂಹರ ಕ್ಷೇತ್ರದಲ್ಲಿ ಇವತ್ತು ಸಹ ಸ್ವಾಮಿ ತಪಸ್ಸು ಮಾಡ್ತಾ ಇದ್ದಂತಹ ಒಂದು ಗುಹೆ
ಹಾಂ.
ಅದು ಅದು ಹ್ಞೂ
ಅಲ್ಲಿದೆ. ಮೂರು ತೀರ್ಥ ಸಿಗುತ್ತೆ ನಮಗೊಂದು, ಶ್ರೀಪಾದ ತೀರ್ಥ, ಪರಾಸರ ತೀರ್ಥ, ಕಮಲ ತೀರ್ಥ ಅಂತ ಮೂರು ತೀರ್ಥಗಳು ನಮ್ಮ ದೇವರಂದುರ್ಗದಲ್ಲೇ ಇದೆ.
ಹ್ಞೂ
ಹೌದು.
ಎರಡು ನದಿ ಉಟ್ಕೊಳ್ಳುತ್ತೆ ಅಲ್ಲಿ ಕೆಳಗಡೆ, ಎರಡು ನದಿ ಇದೆ.
ಹೌದು.
ಜಯಮಂಗಲಿ, ಶಿಂಷ.
ಜಯಮಂಗಲಿ ಒಂದು, ಇನ್ನೊಂದು ಶಿಂಷ.
ಎರಡು ನದಿ ನಮ್ಗಿಲ್ಲಿ ಕೆಳಗಡೆ ನಾವು ಬರ್ತಾ ಎಂಟ್ರೆನ್ಸ್ ಇದೆಯಲ್ಲ ಕಲ್ಯಾಣಿ, ಅಲ್ಲಿ ಸಿಗುತ್ತೆ. ಮತ್ತೆ ನಾವು ನೀವು ಅನ್ಕೊಂಡಿರೋ ಹಾಗೆ ಇಲ್ಲಿ ಬರೀ ಇಬ್ಬರೇ ನರಸಿಂಹ ಇಲ್ಲ, ಯೋಗ ಭೋಗ ಇಬ್ಬರೇ ಇಲ್ಲ, ಲಕ್ಷ್ಮೀ ನರಸಿಂಹನೂ ಇದ್ದಾರೆ ಇಲ್ಲಿ.
ಹ್ಞೂ
ಹಾಂ.
ಎಂಟ್ರೆನ್ಸ್ ಎಲ್ಲ ಸಿಗ್ತದೆ ನಮಗೆ ಕೆಳಗಡೆ.
ಹ್ಞೂ
ಹಾಂ.
ಸೊ ಇದು ಆ ಥರ ಒಂದು ಕ್ಷೇತ್ರ. ಮತ್ತೆ ನಮ್ಗಿಲ್ಲಿ ವಿಶೇಷವಾಗಿ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಈ ಒಂದು ದೇವರಾಯನದುರ್ಗ ಕರಿಗಿರಿ, ನಮ್ಮ ತುಮಕೂರು ಜಿಲ್ಲೆಯ ಒಂದು ಕರಿಗಿರಿ ಕ್ಷೇತ್ರ ಏನಿದೆ, ನಮ್ಮ ಈ ಒಂದು ಸಾನ್ನಿಧ್ಯ ಏನಿದೆ ಇಲ್ಲಿ, ಇಲ್ಲಿ ಹೇಗೆ ಅಂತ ಹೇಳಿದ್ರೆ ನರಸಿಂಹ ಅವತಾರ ಒಂದ್ ಲೆಕ್ಕ ಆದ್ರೆ ಶ್ರೀರಾಮನ ಅವತಾರ ಇದೇ ಬೆಟ್ಟದಲ್ಲೇ ಆಗಿದೆ ಅನ್ನೋದು ಒಂದು ಲೆಕ್ಕಾಚಾರ.
ಹೌದು.
ಈಗ ನೋಡ್ತಾ ಇದಿರಲ್ಲ ಯೋಗ ಭೋಗ ಎಲ್ಲಿದೆ, ಸ್ವಾಮಿ ಎಲ್ಲಿದ್ದಾರೆ ಹೇಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ವಿಶೇಷ ಇನ್ನೊಂದೇನಂತ ಹೇಳಿದ್ರೆ ಬ್ರಹ್ಮರಥೋತ್ಸವ ಅಂತ ನೀವು ಕೇಳಿರಬಹುದು.
ಹ್ಞೂ ಮೊನ್ನೆ ಆಯಿತು ಗುರು.
ಬ್ರಹ್ಮರಥೋತ್ಸವ ಅಂತ ಮಾಡ್ತಾರೆ.
ಹೌದು.
ಏನು ಬ್ರಹ್ಮರಿಂದ ಎಳೆಯಲ್ಪಡ್ತಕ್ಕಂಥ ಒಂದು ಈ ಬ್ರಹ್ಮರಥೋತ್ಸವ ಅಂದ್ರೆ ಬ್ರಹ್ಮನೇ ಬಂದು ಹೇಳ್ತಾರೆ ಅದನ್ನ ಅಂತ.
ಹೌದು.
ಸೊ ಈ ಒಂದು ಬ್ರಹ್ಮರಥೋತ್ಸವದ ಒಂದು ವಿಶೇಷದಲ್ಲಿ ನಮ್ಮ ಕರಿಗಿರಿಯ ಪಾತ್ರ ಏನಿದೆ ಅಂತ ಹೇಳಿದ್ರೆ, ಆ ಇಲ್ಲಿ ಇಲ್ಲಿ ರಥೋತ್ಸವ ಆದ್ರೆ ತಿರುಪತಿಯಲ್ಲಿರ್ತಕ್ಕಂತಹ ಸ್ವಾಮಿಗೆ ಪೇಟವನ್ನ ಕಟ್ತಾರೆ.
ಹೌದು. ಹೌದು.
ಹ್ಞೂ
ಹಾಂ.
ಹ್ಮ್
ಅಲ್ಲಿ ಸ್ವಾಮಿಗೆ ತೇರಾದ್ರೆ ಇಲ್ಲಿ ನಮ್ಮ ಯೋಗ ನರಸಿಂಹ ಸ್ವಾಮಿ ಪೇಟ ಕಟ್ತಾರೆ.
ಹೌದು.
ಇದು ಎಷ್ಟೋ ಜನ ಗೊತ್ತಿಲ್ಲ ಗುರುಗಳೇ.
ಇರೋದೇ ಇತಿಹಾಸನೇ ಅದು.
ಎಷ್ಟು ಜನ
ನಮ್ಮ ತಿರುಪತಿಗೂ ನಮ್ಮ ಮೂಲ ಯೋಗ ಭೋಗ ನರಸಿಂಹನಿಗೂ ಸಹ. ಯಾಕೆಂದ್ರೆ ಇಲ್ಲಿ ನರಸಿಂಹರ ಮೂರು ಅವತಾರ ನೋಡ್ಬೋದು. ನರಸಿಂಹರದೇ ದಶಾವತಾರ ಇದೆ,
ಹೌದು.
ಹ್ಮ್
ಯೋಗ ಭೋಗ ಉಗುರಿ ಈ ತರ ಎಲ್ಲ ಬಹಳ ಅವತಾರಗಳಿದೆ ನರಸಿಂಹರದ್ದೇನೆ.
ಹೌದು.
ಅಂತರದಲ್ಲಿ ಇಲ್ಲಿ ನಮ್ಮ ಸ್ವಾಮಿಗೆ ರಥೋತ್ಸವ ನಡೆಯುತ್ತೆ ಅಂತ ಹೇಳಿದ್ರೆ ಅಲ್ಲಿ ಸ್ವಾಮಿಗೆ ಪೇಟವನ್ನು ಕಟ್ತಾರೆ ಈ ತಿರುಪತಿಯಲ್ಲಿ.
ಹ್ಮ್ ತಿರುಪತಿಯಲ್ಲಿ.
ತಿರುಪತಿಯೊಳಗಡೆ ರಥೋತ್ಸವ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಯೋಗಪ್ಪನಿಗೆ ಪೇಟ ಕಟ್ತಾರೆ.
ಏನು ಸಂಬಂಧ ಗುರುಗಳೇ?
ಬ್ರಹ್ಮ ರಥೋತ್ಸವ ಆಗ್ತಕ್ಕಂಥ ಬ್ರಹ್ಮನೇ ಸಾಕ್ಷಾತ್ ಬ್ರಹ್ಮ ಒಂದೇ ಇದರಲ್ಲಿ ಬಂದು ಇಲ್ಲಿ ರಥೋತ್ಸವ ಮಾಡತಕ್ಕಂಥ ರಥ ಎಳಿತಕ್ಕಂಥದ್ದು ಅಂತ ಬ್ರಹ್ಮನಿಂದ ಎಳಿತಪಟ್ಟ
ಅಲ್ಲ, ಗರುಡ ಬಂದ್ಬಿಟ್ಟು ಪ್ರದಕ್ಷಿಣೆ ಹಾಕೋದು ಏನಕ್ಕೆ ಗುರುಗಳೇ?
ಗರುಡ. ಯಾಕೆಂದ್ರೆ ಗರುಡ ಬಂದು ವಿಷ್ಣು ವಾಹನ.
ವಿಷ್ಣು ವಾಹನ ಅಂತಂದ್ರೆ ಹೆಂಗೆ ಅಂತಂದ್ರೆ, ಪರಮಾತ್ಮ ನಾನು ಬಂದಿದ್ದೀನಿ ನೀನ್ ಕೂತ್ಕೊಳ್ಳಪ್ಪ ಅಂತ, ನೀನ್ ದೇವ್ರ ಕರ್ಕೊಂಡು ಹೋಗಿ ಕುಂಡಿಸ್ತಾ ಇದ್ದಂಗೆ ದೇವ್ರ ರಥ ಹೋಗಲ್ಲಪ್ಪ, ಗರುಡ ಬರ್ಬೇಕು, ನಾನು ಬಂದಿದ್ದೀನಿ ನಡಿಯಪ್ಪ ಅಂತ.
ಹ್ಮ್ ಹ್ಮ್
ಗರುಡ ಬಂದಾದ ತಕ್ಷಣನೇ ಆ ಶಕ್ತಿ ಕೆಳಗಡೆ ಬರುತ್ತೆ. ಈಗ ಗರುಡಕ್ಕೆ ಪಕ್ಕದಲ್ಲಿ ಒಂದು ತೇರಿದೆ, ಇಲ್ಲ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇದೆ, ಎಲ್ಲ ಹೋಗಿ ಸುತ್ತಬೇಕು. ತೇರ್ನ ಯಾಕೆ ಬಂದು ಸುತ್ತುತ್ತೆ? ಅಲ್ಲಪ್ಪ ಬಂದು ವಿರಾಜ. ಯಾಕಂದ್ರೆ ದೈವ ಸಂಚಾರದಗಳಿಗೆ ನಾವು ದೇವ್ರ ತಗೊಂಡು ಇಟ್ಟಿದ್ದಂಗೆ ಸಹ ಬಂದ್ಬಿಡಲ್ಲ. ಯಾವಾಗ ನಾವು ದೈವವನ್ನ ರಥೋತ್ಸವದಲ್ಲಿ ಕುಂಡಿಸಿದಾಗ ದೈವ ಯಾವಾಗ ಆಕರ್ಷಣೆ ಆಗುತ್ತೆ, ಆ ಗರುಡ ಬರ್ತಾನೆ. ಗರುಡ ಬಂದ ಅಂದ್ರೆ ಸ್ವಾಮಿ ಎಳಿದ್ರು ಅಂತ, ತೇರೊಳಗೆ ಸ್ವಾಮಿ ಬಂದ್ರು ಅಂತ. ತೇರೊಳಗೆ ಸ್ವಾಮಿ ಬರ್ತಾ ಇದ್ದಂಗೆನೆ ಗರುಡ ಬರ್ತಾನೆ, ನಡಿಯಪ್ಪ ನಾನು ಕೂತ್ಕೊಂಡು ನಾನು ನುಗ್ಗಿಸ್ತೀನಿ ಅಂತ. ಅದಕ್ಕೆ ಗರುಡ ವಾಹನ ಯಾಕೆ ಹೇಳ್ತೀವಿ ನಾವು? ಅನಂತ ಶಯನಿಗೆ ಗರುಡ ವಾಹನ ಯಾಕೆ ಇದನ್ನ ಹೇಳ್ತೀವಿ? ಗರುಡ ಅವ್ನ್ ಬಂದಾಗ ಪರಮಾತ್ಮ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಬೇಕಾದ್ರೆ ನಾವೇನಂತ ಹೇಳಿದ್ರೆ, ಸ್ವಾಮಿ ಶಕ್ತಿ ತೇರೊಳಗೆ ಬಂದು ಕೂತ್ಕೊಂತು, ನರಸಿಂಹ ಬಂದು ಕೂತ್ಕೊಂತು ಅಂತ. ಯಾವುದೇ ದೇವರಾಗಲಿ, ನರಸಿಂಹನೇ ಆಗಿರ್ಲಿ, ರಾಮಪ್ಪನೇ ಆಗಿರ್ಲಿ, ಏನಪ್ಪಾ ಹನುಮಂತಣ್ಣ, ಯಾರೋ ಒಬ್ರು ಒಂದು ದೇವಿ ರಥೋತ್ಸವೇ ಆಗಿರ್ಲಿ, ಗರುಡ ಬಂತ ಅಲ್ಲಿಗೆ ಫಿಕ್ಸ್ ಅಲ್ಲಿ ಸ್ವಾಮಿ ಆಹ್ವಾನ ಅಲ್ಲಿ ಬಂತು ಅಂತ.
ಯಾವುದೇ ದೇವರಾಗಲಿ.
ಈ ದೇವರಾಯನ ದುರ್ಗದಲ್ಲಿ ಅಥವಾ ನಾಮಜನ್ಮದಲ್ಲಿ ರಾಮರು ಬಂದಿರೋದಕ್ಕೆ ಏನ್ರಿ ಕುರುಹು ಅಂತ ಹೇಳ್ತಾರೆ.
ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲೇ ಬಾ, ತೋರಿಸ್ತೀನಿ. ರಾಮ ಆದರ್ಶ ತತ್ವದಲ್ಲಿ ಈಗ ಆರಾಮಾಗಿ ಒಂದೊಳ್ಳೆ ಎ ಸಿ ಇನ್ನೊಂದು ಅನ್ನೊಂದು ತರ ಎಲ್ಲ ವ್ಯವಸ್ಥೆ ಮಾಡ್ಕೊಬೋದಾಗಿತ್ತು ಅಗತ್ ಅವತ್ತಿನ ಕಾಲಘಟ್ಟಕ್ಕೆ.
ಹ್ಮ್
ಈ ತರ ಬಂದು ಈ ಗವಿ ಒಳಗಡೆ ಈ ಕಡೆಗೆ ಇಲ್ಲಿ ಮಲಗೋದಿಕ್ಕೆ ಅಂತನೋ ಇಲ್ಲ ಅಡಿಗೆ ಮಾಡ್ಕೊಳ್ಳಿಕ್ಕೆ ಅಂತನೋ ಈ ವೃತ್ತ ಈ ಇಟ್ಟಿಗೆ ಕಟ್ಕೊಂಡು, ಅವತ್ತಿನ ಕಾಲದಲ್ಲಿ ಇದು ಕಟ್ಟಿರ್ಲಿಲ್ಲ. ಇದು ಬರೀ ಒಂದು ದ್ವಾರ ಬಾಗಿಲು ಮಾತ್ರ ಇದ್ದದಷ್ಟೇ ಇದು.
ಹೌದು
ಹ್ಮ್
ತದನಂತರವಾಗಿ ಇದು ಕಟ್ಕೊಂಡ್ ಬಂದಿರೋದು ಅಂತ ಅಷ್ಟೇ ಬಿಟ್ರೆ ಇದು ಮೊದ್ಲಿರ್ಲಿಲ್ಲ. ಇದು ಏ ನಮ್ಮ ದೇವರಾಯನ ದುರ್ಗದ ಒಂದು ದೇವರಾಯ ಅಂತಕ್ಕಂಥ ರಾಜರ ಒಂದು ವಿಚಾರ ಏನ್ ಬರುತ್ತೆ ಆ ಸಂದರ್ಭದಲ್ಲಿ ಇದಾಗಿರ್ತಕ್ಕಂಥದ್ದು.
ಹ್ಮ್
ಇದು ಯಾವಾಗ ರಾಮಮೂರ್ತಿ ರಾಮರು ಎಲ್ಲಿಂದ ಹೋಗಿದ್ದಾರೆ ಅಲ್ಲಲ್ಲಿ ಅವರ ಸ್ವರೂಪಗಳು ಇಲ್ಲಿದೆ. ಅವರ ಸ್ವರೂಪ ಇಲ್ಲಿ ಉಳ್ಕೊಂಡು ಸಂಚಾರ ಆಚೆ ಹೋಗಿರ್ತಕ್ಕಂಥದ್ದು. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಅಯೋಧ್ಯೆಯಲ್ಲಿ ರಾಮಲಲ್ಲ ಮೂರ್ತಿ ಇದು ಮಾಡ್ಬೇಕಾದ್ರೆ ನಮ್ಗೆ ಇಲ್ಲಿ ರಾಮ ಮಗು ತರ ಕಾಣ್ತಾರೆ, ನಮ್ಗೆ ವಿರಾಜಮಾನವಾಗಿ ಕಾಣಲ್ಲ, ಸಣ್ಣ ಮಗು ತರ ಕಾಣ್ತಾರೆ.
ಹೌದು
ಬಾಲರಾಮ ಅನ್ಕೊಬೋದು. ಆದ್ರೆ ಬಾಲರಾಮನ ಜೊತೆ ಸೀತೆ ಇದಾರಲ್ಲ ಅನ್ನೋ ಅನ್ನೋ ಕಾರಣಕ್ಕೋಸ್ಕರವಾಗಿ ರಾಮನ ಮೂರ್ತಿ ಕೀರ್ತಿ ಮೂರ್ತಿ ಚಿಕ್ಕದಾರನ್ನು ರಾಮನ ಕೀರ್ತಿ ಅಷ್ಟೇ ದೊಡ್ಡದು ಅಂತ. ಹಾಗಾಗಿ ಇಲ್ಲಿ ಬಾಲರಾಮ ಅಂತ ಬರಲ್ಲ. ಬಟ್ ಬಾಲರಾಮನ್ ಮಾಡ್ಬೇಕಾದ್ರೆ ನಮ್ಗೆ ಅಲ್ಲ ಹೋಗಕ್ಕಾಗ್ಲಿವಲ್ಲ ಆ ಜನರ ಇಲ್ಲಿ ನೋಡಿ ನೆಮ್ಮದಿ ಆರಾಮಾಗಿ ರಾಮನ ಮೇಲೆ ನೆಮ್ಮದಿಗೆ ಹಾಲರಿಬೋದು, ರಾಮನನ್ನು ಆರಾಧಿಸಬಹುದು.
ಹ್ಮ್
ಇಲ್ಲಿಂದನೇ ಆತ್ಮರಾಮನ್ ನಾವು ಕಾಣ್ಬಹುದು.
ನಾನು ಅದೇ ಡೌಟು, ಯಾಕಂದ್ರೆ ಕರ್ನಾಟಕಕ್ಕೆ ಯಾಕೆ ಬಂದ್ರು ರಾಮರು ಅಂತ.
ಕರ್ನಾಟಕಕ್ಕೆ ಯಾಕೆ ಬಂದ್ರು ಅನ್ನೋದಕ್ಕೆ ವಿಶೇಷ ಏನಂತ ಹೇಳಿದ್ರೆ, ಅವರ ಯಾತ್ರೆಯನ್ನು ಎಲ್ಲಿ ಶುರು ಮಾಡ್ತಾರೆ ಏನಂದ್ರೆ, ಮಾಮೂಲಿ ಮನೆ ಬಿಟ್ಟು ಅಲ್ಲಿ ಬರ್ತಾರಲ್ವಾ, ಆ ಮನೆ ಬಿಟ್ಟು ಬರೋದಿಲ್ಲಿ ಒಂದು
ಹಾ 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 ಹ್ಮ್
ಆಫ್ ಮಾಡು.
ಇದಿದೆ, ಏನು ದಶರಥ ರಾಮೇಶ್ವರ ವಜ್ರ ಅಂತ ಇದೆ.
ಹಾ ಹಾ
ಎಲ್ಲಿ ಬರುತ್ತೆ? ಗುಡ್ಡದಲ್ಲಿ, ಹೊಸದುರ್ಗ ಹತ್ರ ಗುಡ್ಡನೆಲ್ಲಿಕೆರೆ ಅಂತ ಏನೋ ಇದೆ, ಅಲ್ಲಿ ಬರುತ್ತೆ.
ಹಾ ಹಾ ಹಾ
ಅಲ್ಲಿ ವೀರಭದ್ರರ ಕಾವಲಲ್ಲಿ ದಶರಥ ರಾಮೇಶ್ವರ ಅವಾಗ ಬೇಟೆಗೆ ಬರೋದು ವಾಡಿಕೆ ಅಲ್ವಾ ಅವಾಗ.
ಹಾ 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 ಹಾ
ಬಂದು ಬೇಟೆಯಾಡಕ್ಕೆ ಅಂತ ಬರ್ತಾರೆ. ಕಾವಡಿ ಯಾತ್ರೆ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಏನು ಕಾವಡಿ ಯಾತ್ರೆ ಅಂತಂದ್ರೆ ಎರಡು ಇದನ್ನ ಇವತ್ತು ನಮ್ಮ ಹರಿದ್ವಾರದಲ್ಲಿ ನೀವು ನೋಡ್ಬೋದು. ಎರಡು ಬಿಂದಿಗೆಗಳನ್ನ ಹತ್ತ ಇತ್ತ ಇಟ್ಕೊಂಡು ಹೆಗ್ಲ ಮೇಲೆ ಒಂದು ಇದನ್ನ ಇಟ್ಕೊಂಡು ಗಂಗೆ ತಗೊಂಡೋಗಿ ಕಾಶಿನ ತಗೊಂಡೋಗಿ ಮನೆ ದೇವರುಗಳಿಗೆ ಎಲ್ಲ ಬೇರೆ ಒಂದು ಜ್ಯೋತಿರ್ಲಿಂಗಕ್ಕೆ ಹಾಕುವಂತ ನೀವು ನೋಡಿರ್ಬೋದು.
ಹೌದು. ಹೌದು.
ಹುಷಾರು ಹುಷಾರು ಪದ್ದು.
ಈ ಕಾವಡಿ ಯಾತ್ರೆ ಅನ್ನೋದು ಎಲ್ಲಿಂದ ಬರುತ್ತೆ ಅಂದ್ರೆ ರಾಮಾಯಣಕ್ಕೆ ಮುಂಚಿನ ಬರ್ತಕ್ಕಂಥದ್ದು ಕಾವಡಿ ಯಾತ್ರೆ ಅಂದ್ರೆ.
ಹಾ.
ಕಾವಡಿ ಯಾತ್ರೆ ಅನ್ನೋದು ಹೇಗೆ ಅಂತ ಹೇಳಿದ್ರೆ, ಶ್ರವಣಕುಮಾರ ಕೇಳಿದ್ರೆ ಯಾರಾದ್ರು?
ಹೌದೌದು.
ಹೌದು ಗುರುಗಳೇ, ತಂದೆ ತಾಯಿನ.
ತಂದೆ ತಾಯಿನ
ಹಾ, ಏನ್ರಲ್ಲಿ ಕರ್ಕೊಂಡು ಹೋಗ್ತಿರ್ತಾರೆ? ಒಂದು ಕಾವಡಿ. ಕಾವಡಿ ಏನಂದ್ರೆ ಎರಡು ಬುಟ್ಟಿಗಳಿಂದ ಒಂದು ಬಿಂಬ ಬೊಂಬನ ಹಾಕಿ ಏನಪ್ಪಾ
ಹೌದು.
ಹ್ಮ್
ಯಾತ್ರೆ ಕರ್ಕೊಂಡು
ಯಾತ್ರೆ ಕರ್ಕೊಂಡು ಹೋಗ್ತಕ್ಕಂಥದ್ದು. ವಯಸ್ಸಾದ ತಂದೆ ತಾಯಿಗಳು ಕಣ್ ಕಾಣಲ್ಲ ಬೇರೆ, ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಇದ್ ಬಂದಾಗ ಏನು ನಾವು ಇಲ್ಲಿ ಗುಡ್ಡದ ನೆಲ್ಲಿಕೆರೆ ಹೇಳ್ತೀವಲ್ಲ, ಅದು ವಜ್ರ ಅಂತ, ದಶರಥ ರಾಮೇಶ್ವರ ವಜ್ರ, ಅದಕ್ಕೆ ವಜ್ರ ಅಂತ ಹೆಸರು.
ಹಾ.
ಆದ್ರೆ ಗುಡ್ಡದ ನೆಲ್ಲಿಕೆರೆ ವಜ್ರ ಅನ್ನೋದನ್ನ ದಶರಥ ರಾಮೇಶ್ವರ ವಜ್ರ ಯಾಕಾಯ್ತು ಅಂತ ಹೇಳಿದ್ರೆ, ದಶರಥ ಮಹಾರಾಜರು ಯಾವ್ದೋ ಒಂದು ಪ್ರಾಣಿ ನೀರು ಕುಡಿತಾ ಇದೆ ಅಂತ ಹೇಳ್ಬಿಟ್ಟು ಬಾಣ ಬಿಟ್ಬಿಡ್ತಾರೆ.
ಹ್ಮ್
ಆ ಬಾಣ ಬಿಟ್ಟಂತದ್ದು ಯಾರಿಗೆ ಅಂತ ಹೇಳಿದ್ರೆ ಶ್ರವಣಕುಮಾರನಿಗೆ.
ಶ್ರವಣ ಕುಮಾರ.
ಮಾತಾ ಇದು ವಿಡಿಯೋ.
ಆ ಶ್ರವಣಕುಮಾರನಿಗೆ ಆ ಒಂದು ವಿಚಾರ ಆಗ್ತಾ ಇದ್ದಂಗೆ ಯಾವಾಗ ಬಾಣ ಹೊಡೆದು ಅವರು ಆಯ್ಕೆ ಹೋಗ್ತಾರೆ, ಗಂಗೆ ತಗೊಂಡು ಹೋಗ್ತಾರೆ ದಶರಥ. ಎಲ್ಲಿಗೆ? ಅವ್ರ ತಂದೆ ತಾಯಿ ಹತ್ರಕ್ಕೆ.
ಹ್ಮ್.
ಅವ್ರು ಮುಟ್ಟು ನೋಡ್ತಾರೆ ಅಷ್ಟೇ, ನನ್ನ ಮಗ ಅಲ್ಲ ನೀನೊಂದು ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹ್ಮ್
ಹ್ಮ್.
ಆವಾಗ ಏನ್ ಮಾಡ್ತಾರೆ, ಶಾಪ ಹಾಕ್ತಾರೆ, ನೀನು ಸಾಯ್ಬೇಕಾದ್ರೆ ನಿನ್ ಮಕ್ಳಿಲ್ದಂಗಿರ್ಲಿ ನಿನ್ ಜೊತೆಯಲ್ಲಿ, ಏನು ನೀನ್ ಸಾಯ್ಬೇಕಾದ್ರು ಅಷ್ಟೇ, ನೀನು ಹೋಗ್ಬೇಕಾದ್ರು ಅಷ್ಟೇ, ನಿನ್ಗೆ ಮಕ್ಕಳು ನಿನ್ ಜೊತೆಲಿ ಇಲ್ದಂಗಿರ್ಲಿ, ನಿನ್ನ ಮಕ್ಕಳನ್ನು ಹದಿನಾಲ್ಕು ವರ್ಷ ಈ ತರ ಹಿಂಗೆ ವನವಾಸ ಹತ್ಲಿ ಅಂತ ಒಂದು ಶಾಪ ಬಿದ್ದೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹ್ಮ್
ಆ ಶಾಪ ಬಿದ್ದಾದ್ಮೇಲೆ ಅಲ್ಲೇ ಅವರ ಸಮಾಧಿ. ಇವತ್ತು ನೀವು ಹೋಗಿ ನೋಡಬಹುದು. ನಮ್ಮ ಒಂದು ಕರ್ನಾಟಕದೊಳಗಡೆ ರಾಮಾಯಣದ ಆರಂಭವಾದಂತಹ ದಶರಥ ರಾಮೇಶ್ವರ ವಜ್ರ ಇದೆಯಲ್ಲ, ಅಲ್ಲಿ ಒಂದು ಮರ ಎರಡು ಭಾಗವಾಗಿ ನಂದಿ ಶೃಂಗಿ ಬುಂಗಿ ಅಂತ ನಾವೇನ್ ಕರಿತೀವಿ,
ಹ್ಮ್
ಹಾ.
ಶಿವನ ದ್ವಾರಪಾಲಕರು ಏನ್ ಹೇಳ್ತಾರೆ, ಒಳಗಡೆ ಇವತ್ತು ಅಷ್ಟೊಂದು ಮರ ಹಿಂಗ್ ಬಾಗಿಲಾಗಿದೆ, ಒಳಗಡೆ ಗವಿ ಒಳಗಡೆ ದಶರಥ ಮಹಾರಾಜರು ರಾಮರು ಸ್ಥಾಪನೆ ಮಾಡಿರ್ತಕ್ಕಂಥ ಪ್ರಥಮ ಲಿಂಗ ಅಲ್ಲಿದೆ.
ಹಾ.
ಹ್ಮ್ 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 ಹ್ಮ್
ಏನಪ್ಪಾ ಗವಿ ಒಳಗಡೆ ಇದೆ ದಶರಥ ರಾಮೇಶ್ವರ ವಜ್ರ ಅಂತ ಯಾಕೆ ಕರೀತಾರೆ ಅಂದ್ರೆ, ದಶರಥರಿಂದ ರಾಮೇಶ್ ರಾಮ್ ಏನೊಂದು ವನವಾಸ ಅನ್ನೋದು ಅಲ್ಲಿಂದ ಶುರುವಾಗುತ್ತೆ ಅವ್ರಿಗೆ, ಅದಕ್ಕೆ ಅದಕ್ಕೆ ದಶರಥ ರಾಮೇಶ್ವರ ಅಂತ ಹೆಸರಿಡ್ತಾರೆ.
ಹ್ಮ್ ಹಾಂ ಹಾಂ ಹಾಂ
ಕೊನೆಗೆ ನೋಡಿದ್ಯಾ, ಅವ್ರ ವನವಾಸ ಅಂತ ಆಗೋಕ್ಕಿಂತ ಮುಂಚೆನೇನೆ ರಾಮೇಶ್ವರ ಅನ್ನೋದೊಂದು ಸಮಾಗಮ ಹೆಂಗಾಗಿರುತ್ತೆ ಅಂತ ಹೇಳಿದ್ರೆ, ರಾಮರು ಕೊನೆಗೆ ಈಶ್ವರನ ರಾಮನಾಥೇಶ್ವರದಲ್ಲಿ ಸ್ಥಾಪನೆ ಮಾಡ್ತಾರೆ.
ಹೌದು, ರಾಮೇಶ್ವರ.
ಹಾಂ ಹಾಂ
ಎಲ್ಲಿ?
ರಾಮೇಶ್ವರ.
ರಾಮೇಶ್ವರದಲ್ಲಿ. ಅಂತ ಒಂದು ರಾಮೇಶ್ವರ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿ ನಾವು ಇಲ್ಲ ಎಲ್ಲಿ ಒಂದ್ ಎರಡು ಮೂರು ರಾಮೇಶ್ವರನ ನೋಡ್ಬೋದು. ಒಂದು ಹಾಲ್ ರಾಮೇಶ್ವರ, ಒಂದು ದಶರಥ ರಾಮೇಶ್ವರ, ಇವೆಲ್ಲ ಒಂದು ರಾಮರಿಂದ ಒಂದು ಪ್ರತಿಷ್ಠಾಪನೆ ಪಟ್ಟಂತಹ ಒಂದು ಗಂಗಾ ಶಕ್ತಿಗಳು ಮತ್ತೆ ಅವರ ಒಂದು ಆದರ್ಶ ತತ್ವಗಳಲ್ಲಿ ಬಂದಂತದ್ದು ಈ ಒಂದು ನಾವೇನು ಹೇಳಿದ್ವಿಲ್ಲ ಇಷ್ಟೊತ್ತು ದೇವಸ್ಥಾನಗಳು ಅಲ್ಲ ಅವರ ಕಾಲದಲ್ಲಿ ಆದಂಥದ್ದು.
ಹಾಂ ಹಾಂ ಕೂಡ ಕರ್ನಾಟಕದಲ್ಲಿ ಎಷ್ಟು ದಿನ ಸಂಚಾರ ಮಾಡಿರ್ಬೋದು ಗುರುಗಳೇ ಇವರು ಅಜ್ಞಾತವಾಸದಲ್ಲಿ ಶ್ರೀರಾಮಚಂದ್ರ ಆದಿಯಾಗಿ ಸೀತಾಮಾತೆಯವರೆಲ್ಲ?
ಹಂಗಾಗಿ ಅಪ್ಪ ಅದು ಲೆಕ್ಕಾಚಾರ ಹೆಂಗೆ ಹೇಳಕ್ ಹಂಗ್ ಬರಲ್ಲ ಅಂತ ಅನ್ನೋದಾದ್ರೆ, ಈಗ ಅವತ್ತಿನ ಒಂದು ಲೆಕ್ಕದಲ್ಲಿ ಹದ್ನಾಲ್ಕು ವರ್ಷ ಅನ್ನೋದಾದ್ರೆ ನೀನು ಒಂದೊಂದು ಒಂದೊಂದು ಪ್ರಾಂತ್ಯಗಳಲ್ಲಿ ಇರ್ತಕ್ಕಂಥ ಇತಿಹಾಸಗಳನ್ನ ಕೆದಕ್ತಾ ಹೋದ್ರೆ ಇಷ್ಟಿಷ್ಟು ವರ್ಷ ಇಷ್ಟಿಷ್ಟು ಜಾಗದಲ್ಲಿ ಇದ್ರು, ಹದ್ನಾಲ್ಕು ವರ್ಷ ವನವಾಸ ಅಲ್ವೇ, ಇಂಥ ಕ್ಷೇತ್ರದಲ್ಲಿ ಇಷ್ಟು ದಿವಸದಲ್ಲಿ ಇಂಥದ್ದಾಯ್ತು ನಾವು ಲೆಕ್ಕಾಚಾರ ಮಾಡ್ಕೊಂಡಾಗ ಕರ್ನಾಟಕದಲ್ಲಿ ಎಷ್ಟು ದಿವಸ ಇದ್ರು, ತಮಿಳುನಾಡಲ್ಲಿ ಎಷ್ಟು ದಿವಸ ಇದ್ರು, ಆಂಧ್ರದಲ್ಲಿ ಎಷ್ಟು, ಲೇಪಾಕ್ಷಿಗೆ ಎಷ್ಟು ದಿವಸ ಇದ್ರು, ಇದು ಆಚೆ ಕಡೆ ಗೊತ್ತು ಬಂದ್ಬಿಡುತ್ತೆ, ಅದು ಗೊತ್ತಾಗ್ಬಿಡುತ್ತೆ.
ಹ್ಮ್ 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 ಓಕೆ ಓಕೆ
ಆ ರೀತಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ಇಂತಿಪ್ಪ ಅಂತ ಹೇಳಿ ಬರಲ್ಲ.
ಹ್ಮ್
ಈಗ ಇಲ್ಲಿ ಕಾಡಿದೆ, ಮಳೆ ಹುಯ್ತಾ ಇದೆ, ಗೋಗರ್ಭ ಮಳೆ ಹುಯ್ತಾ ಇದೆ. ನಾನು ಇತಿಹಾಸದಲ್ಲಿ ಹದಿನೈದು ದಿವಸ ಅಂತ ಹೇಳ್ತೀನಿ, ಎರಡು ತಿಂಗಳು ಮಳೆ ಹುಯ್ದಿರುತ್ತೆ ಇತಿಹಾಸ ಚೆಕ್ ಮಾಡಿದಾಗ, ಅದನ್ನ ಹದಿನೈದು ದಿವಸ ಅಂತ ಹೇಳಕ್ ಬರಲ್ವಲ್ಲ, ಇದು ಲೆಕ್ಕಾಚಾರ.
ಹ್ಮ್ ಹೌದು.
ಹ್ಮ್.